ಆಮೇಲೆ ಈ ನಕ್ಷತ್ರದ ಕೆಲವೊಂದು ಜನ ಅಲೆಮಾರಿ ಜೀವನವನ್ನು ನಡೆಸ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಕೆಲವೊಂದು ಕೆಲಸದ ನಿಮಿತ್ತವೋ ಅಥವಾ ಅವರ ಒಂದು ವೃತ್ತಿ ಜೀವನನೇ ಆ ಥರ ಇರುತ್ತೆ. ಯಾಕಂತಂದ್ರೆ ಊರೂರು ಅಲದಾಡುವಂಥದ್ದು ಇರ್ಬೋದು, ಅಥವಾ ಪ್ರಯಾಣ ಇರ್ಬೋದು, ಪ್ರಯಾಣದಲ್ಲಿನೇ ಇವರ ಕೆಲಸ ಕಾರ್ಯಕ್ರಮಗಳು ಇರ್ಬೋದು, ಇಂಥ ಒಂದು ಸಾಧ್ಯತೆಗಳು ಜಾಸ್ತಿ ಆಗಿರ್ತದೆ. ಆಮೇಲೆ ಶ್ರೀಮಂತಿಕೆ ವಿಷಯದಲ್ಲಿ ಸ್ವಲ್ಪ ಇವರದೇ ಒಂದು ವಿಶೇಷವಾದಂತಹ ಗೌರವವನ್ನು ಹೊಂದಿರತಕ್ಕಂಥದ್ದು. ಬಹಳಷ್ಟು ಇವರು ಅಧ್ಯಯನಶೀಲರಾಗಿರೋದ್ರಿಂದ ಸ್ವಂತ ಸಾಮರ್ಥ್ಯದ ಮೇಲೆ ಜೀವನ ಮಾಡ್ತಕ್ಕಂತಹ ವ್ಯಕ್ತಿಗಳು, ಬಹಳಷ್ಟು ಕಷ್ಟಗಳನ್ನು ಎದುರಿಸ್ತಕ್ಕಂಥ ವ್ಯಕ್ತಿಗಳು ಯಾರು? ಈ ಆರಿದ್ರ ನಕ್ಷತ್ರದವರು. ಉತ್ತಮವಾಗಿರತಕ್ಕಂಥ ಚಾರಿತ್ರ್ಯವನ್ನ ಇವರು ಹೊಂದಿರತಕ್ಕಂಥದ್ದು. ಯಾಕಂತಂದ್ರೆ ಈ ಆರಿದ್ರ ನಕ್ಷತ್ರದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಒಂದು ಚಾರಿತ್ರ್ಯ ಇರ್ತದೆ. ಸುಳ್ಳಾಡುವಂಥದ್ದು, ಮೋಸ ಮಾಡುವಂಥದ್ದು, ಇಂಥದ್ದಕ್ಕೆ ವಿರೋಧಿಯಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಉಳ್ಳವರು, ಆಯ್ತಾ? ಇನ್ನು ಇವ್ರ ಮನಸ್ಥಿತಿ ಈ ರೀತಿ ಆದ್ರೆ ಈ ನಕ್ಷತ್ರದಲ್ಲಿ ಬರತಕ್ಕಂತಹ 4 ಪಾದಗಳು, 4 ಚರಣಗಳು ಅವು ಯಾವುವು? ಕೂಘಂಗ ಛ ಅನ್ನುವಂತಹ 4 ಹೆಸರಿನಲ್ಲಿ ಬರತಕ್ಕಂತಹ ಒಂದೊಂದು ಚರಣದಲ್ಲಿ ಯಾವ್ಯಾವ ರೀತಿ ಮನಸ್ಥಿತಿ ಇರುತ್ತೆ ಅಂತ ನಾವು ಇನ್ನೂ ವಿಂಗಡಣೆ ಮಾಡಿ ನೋಡೋದಾದ್ರೆ, ಪ್ರಥಮ ಚರಣದವರು ಹೆಂಗಿರ್ತಾರೆ? ಉತ್ತಮ ಗುಣಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥವ್ರು, ಅವರಲ್ಲಿ ಒಂದು ಸಚ್ಚಾರಿತ್ರ್ಯತೆ ಇರತಕ್ಕಂಥದ್ದು, ಆಯ್ತಾ? ಇನ್ನು ದ್ವಿತೀಯ ಚರಣದಲ್ಲಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ? ಉತ್ತಮ ಗಾಂಭೀರ್ಯತೆಗಳನ್ನ ಸ್ವಲ್ಪ ಜನರಿಗೆ ತೋರ್ತಾರೆ. ಅವರು ಕೂಡ ಗಾಂಭೀರ್ಯದಿಂದ ಇರ್ತಾರೆ, ಜನಗಳ ಮಧ್ಯದಲ್ಲೂ ಕೂಡ ಉತ್ತಮ ಗಾಂಭೀರ್ಯದಿಂದ ಅಥವಾ ಗೌರವದಿಂದ ಜೀವನ ಮಾಡ್ತಕ್ಕಂಥದ್ದು. ಇನ್ನು ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ? ಹೊಸ ಹೊಸ ಸಂಶೋಧನೆಗಳನ್ನ ಸ್ವಲ್ಪ ಅಥವಾ ಈ ಸ್ವಚ್ಛತಾ ಪ್ರವೃತ್ತಿಯನ್ನ ಸ್ವಲ್ಪ ವೃತ್ತಿಯನ್ನ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಈ ಸಂಶೋಧನೆ ಮಾಡೋದ್ರಲ್ಲಿ ಮೂರನೇ ಚರಣದವರು.